ಓ ಗುದಲ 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 ಬಿಡಿ. ಅಯ್ಯೋ ಬ ಬರಕ್ಕಿಲ್ಲ. ಇಲ್ಲಿ ಏನು ಗುರು ಇಷ್ಟೊಂದೆಲ್ಲ ಜನ ಕುಣ್ಕೊಬಿಟ್ಟವ್ರೆ. ಇದು ಬಂದ್ಬಿಟ್ಟು ಚೆಂಡೂರು. ಓ ಮೋಸ್ಟ್ಲಿ ಮದುವೆ ಅನ್ಸುತ್ತೆ. ಹಾಂ ಹಾಂ ಬರ್ರಿ ಅಣ್ಣ, ಮೋಸ್ಟ್ಲಿ ಮದುವೆ ಅನ್ಸುತ್ತೆ ಗುರು. ಉಯ್ ಹಿಂದೆ ಗಾಡಿ ಯಾ. ಟು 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 ಟು. ಅದು ಮದುವೆ ವೆಹಿಕಲ್ಲೇ ಇರ್ಬೋದು. ಬನ್ನಿ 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 ಬನ್ನಿ. ಏ ಗುದ್ಬಿಡ್ತೀಯ ಹೆಂಗೆ ಗುರು? ತಿರುಕೋ ತಿರ್ಸ್ಕೊಳ್ಳಯ್ಯ, ಬರುತ್ತೆ. ಹೋಗೋಣ ಹೋಗೋಣ ಹೋಗೋಣ. ಓಹೋ ಇನ್ನೂ ಎಲ್ಲಿ ತನಕ ಹೋಯ್ಲಿ ನನ್ನ ಹಿಂದೆ? ಆಹಾ ಹಾ ಹಾ ಅಪ್ಪಣ್ಣಿ ಬೇರೆ. ಒಯ್ಯ ಮತ್ತೆ ಒಂದು ಕಾರಲ್ಲ ಗುರು. ಈ ಥರ ಹಿಂಸೆ ಕೊಡಬಾರ್ದು ನಮಗೆ. ನಾವು ಯಾವಾಗ ಹೋಗೋದು ಊರಿಗೆ ಅಲ್ವಾ? ಮೊದಲೇ ಚಳಿ ಕೊಯ್ತೈತೆ, ಇನ್ನೂ ಲೇಟ್ ಮಾಡ್ತಾಯಿದ್ರೆ how can ನಾವು ಹೆಂಗೆ ತಗೊಳ್ಳು, ಹೆಂಗೆ ರಿಸೀವ್ ಮಾಡ್ಕೊಳ್ಳೋಕ್ಕಾಗುತ್ತೆ ನಮಗೆ ಹೇಳಿ? ಈ ಥರ ಆಗಬಾರ್ದು. ಯಾವುದದು ನಾಯಿ ಮರಿ ದಿಲ್ ದಾರಾಗಿ ಬರ್ತಿದೆ. ಏ ಅಟ್ಲೀಸ್ಟ್ ಕಾರ್ಗಳು ಹೋಗೋ ಗಾಡಿಗಳಿಗಾದ್ರೂ ದಾರಿ ಬಿಟ್ಬಿಡ್ರು ಯಪ್ಪ. ಓಕೆ, ಅವ್ರಿಗೆ ಲೈಟು ಸರಿಯಾಗಿ ದಾರಿ ಕಾಣಿಸಲ್ಲ ಅನಿಸುತ್ತೆ. ನಾವು ಲೈಟ್ ಆಫೇ ಮಾಡಿಬಿಡೋಣ, ಆಮೇಲೆ ಅವ್ರು ಆರಾಮಾಗಿ ಮೂವ್ ಆಗಲಿ. ಅಯ್ ನಾಯಿ ಬಾ ಸೈಡ್ಗೆ, ಅಯ್ ಬರೀಲಿ ಬೈಲಿ ಬಾಯ್. ಓ ಅಣ್ಣ ಯಾ ಕೊನೆಗೂ ಸ್ವಲ್ಪ ದಾರಿ ಕ್ಲಿಯರ್ ಆಯಿತು ಗುರು. ನಾವು ಹೊರಡಬೇಕು ಹೊರಡಬೇಕು ಹೊರಡಬೇಕು, ನಿಲ್ಲಂಗಿಲ್ಲ. ಚಳಿ ಕೊಯ್ತೈತೆ ಗಣಣ, ಸೈಡ್ಗೆ ಬನ್ನಿ, ಸೈಡ್ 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 ಪ್ಲೀಸ್. ಓ ಓ ಏನು ನಮ್ಗೆ ಹೋಗೋಕೆ ಬಿಡಲ್ವಾ? ಫಿಕ್ಸ್ ಆಗಿಬಿಟ್ಟಿದ್ದೀರಾ ಕರ್ಸ್ಬಾರ್ದು ಅಂತ? ಸರಿ ಸರಿ ಬನ್ನಿ. ಓ ಗುದಲ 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 ಬಿಡಿ, ತಲೆ ಕೆಡಿಸ್ಕೋಬೇಡಿ. ಇನ್ಯಾವುದೂ ಇಲ್ಲ ತಾನೆ? ಯಾ ಇಲ್ಲಪ್ಪ. ಓ ಟೂ ವೀಲರು ಟೂ ವೀಲರ್ ಆರಾಮಾಗಿ ಮೂವ್ ಆಗ್ಬೋದು ಬಿಡಿ. ಅಣ್ಣಾಜಿ ಅಪ್ಪಾಜಿ ಅಕ್ಕಾಜಿ ಅಲ್ಲಾಜಿ. Side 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 please, side side, excuse me side. I I ಎಲ್ಲಿ ಮೇ ಎಲ್ಲ ಮೇಲೆ ಬಿದ್ದಿರ್ತಾರೆ. ಹಾಂ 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 ಅಣ್ಣ ಅಣ್ಣ ನಮಸ್ಕಾರ. ಯಾವ ಕಡೆಯಿಂದ ಯಾವ ಕಡೆ ಹೋಯ್ತೀರಾ ಗುರೀಗ? ಮುಂದೆ ಹೋಗಿ. ಅಯ್ಯೋ ಬ ಬರಕ್ಕಿಲ್ಲ, ಒಚ್ಚ ಕೈಯಲ್ಲಿದು.
ಅಯ್ಯೋಪ್ಪ ದೇವ್ರೇ, ಈ ಥರ ಅನುಭವಿಸಿಲ್ಲ ಬೆಂಗಳೂರಲ್ಲಿ ಕೂಡ ಇಷ್ಟೊಂದೆಲ್ಲ ನಾನು ಅನುಭವಿಸಿಲ್ಲ ಗುರು. ಆದರೆ ಶುಭವಾಗಲಿ. ಇಲ್ಲಿ ತಾತ, ಓ ಓ ಎಲ್ಲಿಗೆಲ್ಲ ಪ್ರಯಾಣ? ಎಲ್ಲಿಗೆ? ಹಾಂ, ಓಕೆ ಓಕೆ. ಹಾಂ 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 ತುಂಬ ಜನನೇ ಹೊಡೆದು ಬಿಡ್ತವ್ರೆ. అయ్యో యప్ప, అట్లనే ఉంది. ఈడ ప్రతిష్టాపన చేసుకుని వేస్తా నేను. యబ్బా, మీరు ఆడుండేది వద్దు, నేను ఈడుండేది వద్దు, చలి చంపేస్తుంది. ఇంకేం చేస్తావు? అక్కడ కారు వెనక్కి పోయేదానికి లేదు, నేను ముందరికే పోవాలా. ఇప్పుడు ఆ కారు అట్లా వెళ్ళిపోతే వెనక్కిపోతుంది కదా. ఆంటీ డిషుమ్
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು ನೀನು.
బందూకులా కాలుస్తా ఉండా. ఓ హో హో హో, this is very traffic heavy usual traffic. This is not usual traffic, it was very tough.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಹಂಗಾಗೋಯ್ತಾ ಇದ್ದೀನಿ.
ಹೂ
ಅವ್ವ, ಅಯ್ಯೋ.
ಯಪ್ಪ, ಎರಡನೇ ಸ್ವರ್ಗ ಇದು. ಎಲ್ಲ ಎಲ್ಲ ಊರೆಲ್ಲ ಒಂದೇ ಗಿತ ಪ್ಲಾನ್ ಮಾಡ್ಕೊಬಿಟ್ಟಿದ್ದೀರಾ ಹೆಂಗೆ? ಈ ಚೆಂಡೂರು ಮಾತ್ರನಾ ಬೇರೆ?
ಚೆಂಡೂರು ಮಾತ್ರನೇ, ಪಕ್ಕದಲ್ಲಿ ಅವರು ಒಂದು ten members.
Okay, all the best, ಶುಭವಾಗಲಿ. ಯಾ ಅಣ್ಣ ನಮಸ್ಕಾರ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
<laughs>
ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಹಾಯ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗುರು ಗುರು ಗುರಾಯಿಸ್ತವ್ರಲ್ಲ. <laughs> ಹೂ, ನಾನು ಅನ್ಕೊಂಡಿದ್ದೆ ಗುರು ಬೇಗ ಹೋಗ್ಬೇಕು ಅಂತ, ಆದರೆ ಯಾಕೋ ನಾನು ಕಳ್ಸೋಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ.
ಹಿಂಗೆ ಸಿ ನಾವು ಟ್ರಾಪ್ ಹಾಕಿರೋ ಬಂದು ತಗ್ಲಾಕೊಂಡ್ರೆ ಏನು ಮಾಡಬೇಕು? See, I am playing a very big intelligent game.
ತುತ್ತುರುಡು ತುತ್ತು ತುತ್ತು ತುತ್ತುರುಡು ತುತ್ತು. ಈ ಈ ಕಡೆಯಿಂದ ಹೋಗೋಕೆ ದಾರಿ ಇಲ್ವಾ ನೋಡಿ? ಹೋಗಲ್ಲ? ಯಪ್ಪ. ಹಾಂ ಹಾಂ ಹೋಗ್ಬೋದಾ? ದೇವ್ರು ಒಳ್ಳೇದು ಮಾಡಲಿ. ಆಲ್ರೆಡಿ ರೆಕಾರ್ಡಿಂಗ್ ಆಯ್ತಾ ఉంది, ಆಯ್ತಾ ఉంది. ಹಾಂ ಹಾಂ, Jedi Srinath rider channel పేరు. ಹಾಂ, J D Srinath rider, J D Srinath rider. ಹಾಂ, ಇಲ್ಲಿದೆ ನೋಡಿ. ನೀವಷ್ಟೇ ಅಲ್ಲ, ಇಲ್ಲಿರೋರು ಎಲ್ಲರೂ ಎಲ್ಲರ ಕೈಲೂ ಸಬ್ಸ್ಕ್ರೈಬ್ ಮಾಡ್ಕೊಡ್ಬೇಕೀಗ. ಯಾ, ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎರಡೂ ಇದೆ. J E D I J E D I ಹಾಂ, J J E D I Srinath rider. ಯಾ, ಅದೇ ಇನ್ಸ್ಟಾಗ್ರಾಮ್ ಲಿಂಕ್ ಅಲ್ಲೇ ಬಯೋದಲ್ಲಿದೆ ನೋಡಿ. ಹಾಂ ಹೌದು, ಅದೇ. Thank you, bye bye, happy journey, happy journey. Yes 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 yes. ಆವ್ ವಾವ್, ಕೊನೆಗೂ ಆಚೆ ಬಂದ್ವಿ. ಇಲ್ಲಿ ಸಿಲುಕೊಂಡು ಒಂದು ಇಪ್ಪತ್ತು ನಿಮಿಷ ಆಯಿತು ಅನಿಸುತ್ತೆ. ಅಂತೂ ಇಂತೂ ಹೊರಟ್ವಿ. ಅಣ್ಣ ಪ್ಲೀಸ್ ಸೈಡ್. ನನ್ನ ಅವ್ವ ಯಪ್ಪ ಗುರು, ಈ ಟ್ರಾಫಿಕ್ಕು ಜಸ್ಟ್ ಹಂಡ್ರೆಡ್ ಮೀಟರ್ಸ್ ಇಲ್ಲ, ಫಿಫ್ಟಿ ಮೀಟರ್ಸ್ ಮೂವ್ ಆಗೋದಕ್ಕೆ ನನಗೆ ಇಷ್ಟು ಟೈಮ್ ತಗೋಬಿಡ್ತು. Because ಎಲ್ಲರೂ ಅಯ್ಯಪ್ಪ ಮಾಲೆ ಹಾಕ್ಕೊಂಡು ಶಬರಿಮಲೆಗೆ ಅನಿಸುತ್ತೆ ಹೋಗ್ತಾ ಇದ್ದಾರೆ. ಇಡೀ ಊರು ಊರೇ ಹೋಗ್ಬಿಡ್ತಿದ್ದಂಗಿದೆ. ಎರಡು ಬಸ್ಸು, ನಾಲ್ಕು ಕಾರು, ಮತ್ತು ಇನ್ನೇನು ಏನು ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಶುಭವಾಗಲಿ ನಮ್ಮ ಕಡೆಯಿಂದ, ನಮ್ಮ ಫಾಲೋವರ್ಸ್ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ಎಲ್ಲರ ಕಡೆಯಿಂದನೂ ನಿಮಗೆ ಒಂದು ಹ್ಯಾಪಿ ಜರ್ನಿ ಅಂತ ಒಂದು ವಿಶಸ್ ಖಂಡಿತ ಬಂದೇ ಬರುತ್ತೆ. ಸೊ ಎಲ್ಲರೂ ಒಂದು ಸ್ವಲ್ಪ ಕಾಮೆಂಟ್ ಮಾಡಿ ಅವ್ರಿಗೆಲ್ಲ ವಿಶಸ್ ಹೇಳಿ, ಅವರ ಪ್ರಯಾಣ ಮಧುರವಾಗಿ ಸಾಗಲಿ ಎಂದು ನಾವು ಬೇಡಿಕೊಳ್ಳೋಣ.